ನವಲಗುಂದ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಶಿಶು ಅಭಿವೃದ್ಧಿ ಯೋಜನೆ ನವಲಗುಂದ ವತಿಯಿಂದ ಸರ್ಕಾರಿ ಆಸ್ಪತ್ರೆಯಲ್ಲಿ ಜನಿಸಿದ ಹೆಣ್ಣುಮಗುವಿಗೆ ಹೂವು, ತೆಂಗಿನ ಸಸಿ ಹಾಗೂ ತಾಯಿಗೆ ಸಿಹಿ ನೀಡುವ ಮೂಲಕ ಮಗಳನ್ನು ಉಳಸಿ ಮಗಳನ್ನು ಓದಿಸಿ ಅಭಿಯಾನಕ್ಕೆ ತಹಶೀಲ್ದಾರ್ ಸುಧೀರ್ ಸಾಹುಕಾರ್ ಚಾಲನೆ ನೀಡಿ ಮಾತನಾಡಿದರು. ಹೆಣ್ಣು ಮಕ್ಕಳ ಜನನವನ್ನು ನಾವು ಖುಷಿಯಿಂದ ಸಂಭ್ರಮಿಸಬೇಕು. ನಾವು ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಒಂದೇ ರೀತಿಯ ಅಭಿಮಾನ ಹೊಂದಿರಬೇಕು. ನಿಮ್ಮ ಪುತ್ರಿಯ ಜನನವಾದಾಗ ಕನಿಷ್ಠ ಐದು ಗಿಡಗಳನ್ನು ನೆಟ್ಟು ಸಂಭ್ರಮಿಸಬೇಕು ಎಂದು ನಾನು ಒತ್ತಾಯಿಸುತ್ತೇನೆ. ಹಾಗೂ ಹೆಣ್ಣು ಮಕ್ಕಳನ್ನು ಪೂಜನೀಯ ಭಾವದಿಂದ ನೋಡಿಕೊಂಡಾಗ ಖಂಡಿತ ಅಂತಹ ಗ್ರಾಮ, ಜಿಲ್ಲೆ, ರಾಜ್ಯ, ದೇಶ ಸಂಪತ್ಭರಿತವಾಗುತ್ತದೆ. ಜೊತೆಗೆ ಈ ದೇಶದ ಭವ್ಯವಾದ ಸಂಸ್ಕೃತಿಯನ್ನು ಭದ್ರವಾಗಿ ಉಳಿಸಿ ಬೆಳೆಸಲು ಸಾಧ್ಯವಾಗುತ್ತದೆ ಎಂದರು. ಈ ವೇಳೆ ಮಾತನಾಡಿದ ಸಿಡಿಪಿಒ ಗಾಯತ್ರಿದೇವಿ ಪಾಟೀಲ, ದೇಶದಲ್ಲಿ ಲಿಂಗ ತಾರತಮ್ಯ ಮತ್ತು ಮಹಿಳಾ ಸಬಲೀಕರಣದ ಬಗ್ಗೆ ಇರುವಂತಹ ಕಳವಳವನ್ನು ಪರಿಹರಿಸಲು ಪರಿಚಯಿಸಲ್ಪಟ್ಟ ಕಾರ್ಯಕ್ರಮವೇ ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮವಾಗಿದೆ. ಮಗಳನ್ನು ಉಳಿಸಿ, ಮಗಳನ್ನು ರಕ್ಷಿಸಿ, ಮಗುವಿಗೆ ಶಿಕ್ಷಣ ನೀಡಿ. ಲಿಂಗ ಪಕ್ಷಪಾತದ ವಿರುದ್ಧ ನಾಗರಿಕರಿಗೆ ಶಿಕ್ಷಣ ನೀಡಲು ಮತ್ತು ಹೆಣ್ಣು ಮಕ್ಕಳ ಕಲ್ಯಾಣ ಸೇವೆಗಳನ್ನು ಪರಿಣಾಮಕಾರಿಯಾಗಿ ಸುಧಾರಿಸುವ ಗುರಿಯನ್ನು ಹೊಂದಿದೆ. ಹೆಣ್ಣು ಮಕ್ಕಳನ್ನು ಗೌರವಿಸುವ ಮತ್ತು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಈ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ವೇಳೆ ತಾಲೂಕಾ ವೈದ್ಯಾಧಿಕಾರಿ ರೂಪಾ ಕಿಣಗಿ, ಪುರಸಭಾ ಅಧ್ಯಕ್ಷ ಶಿವಾನಂದ ತಡಸಿ, ಕೆಡಿಪಿ ಸದಸ್ಯರಾದ ನಂದಿನಿ ಹಾದಿಮನಿ, ಲಕ್ಷ್ಮೀ ನ್ಯಾಮಗೌಡ, ಪದ್ಮಾ ಕಿಲ್ಲೇದಾರ, ನಾಗರತ್ನ ಯಲವಿಗಿ, ಸವಿತಾ ಮುನವಳ್ಳಿ, ಪ್ರಕಾಶ ಮೇಲಿನಮನಿ ಸೇರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ, ಆರೋಗ್ಯ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಇದ್ದರು. ವರದಿ ಧರ್ಮರಾಜ್ ಗುಳೇದ, J S K Kannada news, Navalgund.
ಮಕ್ಕಳ ಸಂಖ್ಯೆ ಗಂಡು ಮಕ್ಕಳಿಗಿಂತ ಕಡಿಮೆ ಆಗ್ತಿರೋ ಪ್ರಯುಕ್ತ ಇದನ್ನ ಪ್ರತಿ ವರ್ಷ ಮೊದಲನೇದಾಗಿ ಕಳೆದ ವರ್ಷ ಎಲ್ಲ ಕೆಲವೊಂದು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ಇತ್ತು. ಅದರ ನಂತರ ಅದರದ ಅಲ್ಲಿ ಒಂದು ಒಳ್ಳೆಯ ಫಲಿತಾಂಶವನ್ನು ಅವ್ರು ಕಂಡುಕೊಂಡಿರೋದ್ರಿಂದ, ಅಂದ್ರೆ ಮುಖ್ಯವಾಗಿ ಇದನ್ನ ಎಷ್ಟೋ ಒಂದು ಸಾವಿರ ಜನ ಗಂಡು ಮಕ್ಕಳಿಗೆ ಎಷ್ಟು ಜನ ಹೆಣ್ಮಕ್ಳು ಹುಡ್ತಾರೆ ಅದನ್ನ ನೋಡ್ಕೊಂಡು ಹೋಗ್ತಾರೆ. ಸೊ ಆ ಲಿಂಗಾನುಪಾತ ಕಡಿಮೆ ಆಗಿರೋದ್ರಿಂದ ಈ ಕಾರ್ಯಕ್ರಮ ಜಾರಿಗೆ ಬಂತು. ಮತ್ತೆ ಇದನ್ನ ಮುಂದೆ ಎಲ್ಲೆಲ್ಲಿ ಇದನ್ನ ಜಾರಿಗೊಳಿಸಿದ್ರು ಆ ತಾಲೂಕಿನಲ್ಲಿ ಮತ್ತೆ ಜಿಲ್ಲೆಗಳಲ್ಲಿ ಅಂದ್ರೆ ಹೆಣ್ಣಿನ ಪ್ರಮಾಣ ಎಷ್ಟಿದೆ ಗಂಡಿನ ಪ್ರಮಾಣ ಅಷ್ಟೇ ಸರಿ ಸಮಾನ ಹೋಗಿರೋದ್ರಿಂದ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಭಾರತಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲ ರಾಜ್ಯಗಳಲ್ಲೂ ಇದು ಈಗ ಕಾರ್ಯಕ್ರಮದಲ್ಲಿ ಜಾರಿಯಲ್ಲಿದೆ. ಮುಖ್ಯವಾಗಿ ಇದನ್ನ ಅಂದ್ರೆ ಅಕ್ಟೋಬರ್ ಎರಡರಿಂದ ಅಕ್ಟೋಬರ್ ಹನ್ನೊಂದು, ಅಂದ್ರೆ ಅಕ್ಟೋಬರ್ ಹನ್ನೊಂದು ಅಂತಾರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಅಂತ, ಆ, ಅವತ್ತಿನ ಹೆಣ್ಣು ಮಕ್ಕಳಲ್ಲ ಹೆಣ್ಣು ಮಗಳ ದಿನಾಚರಣೆ ಅಂತ. ಸೊ ಅದರ ನಿಟ್ಟಿನಲ್ಲಿ ಈ ಒಂದು ಎರಡರಿಂದ ಹನ್ನೊಂದನೇ ತಾರೀಕಿನವರೆಗೂ ಬೇರೆ ಬೇರೆ ಇವತ್ತು ಫಸ್ಟ್ ಇದನ್ನ ಇನಾಗ್ರೇಷನ್ ಮಾಡಿ ಮಕ್ಕಳನ್ನ ಅಂದ್ರೆ ಯಾವ ನಮ್ಮ ತಾಲೂಕು ಆಸ್ಪತ್ರೆ ಆಗಿರ್ಬೋದು ಅಥವಾ ಪ್ರೈವೇಟ್ ಅಲ್ಲಾದ್ರೂ ಇರ್ಬೋದು, ಎಲ್ಲಿ ಇವತ್ತಿನ ದಿವಸ ಆಕ್ಚುಲಿ ಡೆಲಿವರಿ ಆದಂತಹ ಹೆಣ್ಣು ಮಗುವಿಗೆ ನಾವು ಒಂದ್ ಅಂದ್ರೆ ಹೆಣ್ಣು ಸಮಾಜಕ್ಕೆ ಹೊರೆಯಲ್ಲ, ಅದು ನಮ್ಮ ನಿಮ್ಮಂಗೆ ಬದುಕಕ್ಕೆ ಅರ್ಹಳು. ನಮ್ಮ ತರ ಆಕಿಗೆ ಓದಿಸಿಲ್ಲ ಅಂದ್ರೆ ಮುಂದೆ ಅವಳು ನಿಮ್ಮನ್ನ ಒಂದು ಗಂಡಿನ ರೂಪದಲ್ಲಿ ನಿಮ್ಮದು ಸಮಾಜದ ಮುಖ್ಯ ವಾಹಿನಿಗೆ ತರಕ್ಕೆ ಸಹಾಯ ಆಗ್ತಾಳೆ ಅನ್ನೋ ನಿಟ್ಟಿನಲ್ಲಿ ಮೊದಲನೇದಾಗಿ ಯಾವ ಇವತ್ತು ಎಲ್ಲಿ ಹೆಣ್ಮಕ್ಳು ಆಸ್ಪತ್ರೆಯಲ್ಲಿ ಇರ್ತಾವ ಅಂತ ಮಕ್ಕಳಿಗೆ ನಮ್ಮ ತಾಲೂಕು ಆಡಳಿತ ಮತ್ತು ನಮ್ಮ ವೈ ಆರೋಗ್ಯ ಇಲಾಖೆ ಮತ್ತು ಇತರ ಇಲಾಖೆ ಸಹಯೋಗದೊಂದಿಗೆ ಅಂತಹ ಮಕ್ಕಳನ್ನು ಗುರುತಿಸಿ ಅವರಿಗೆ ಒಂದು ಸಿಹಿಯನ್ನು ಕೊಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ಬೇಕಂತಿರೋದ್ರಿಂದ ಇದನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ವಿ. ಅದರ ಪ್ರಯುಕ್ತ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಪುರಸಭೆ ಅಧ್ಯಕ್ಷರು ಮತ್ತು ನಂದಿನಿ ಮೇಡಮ್ ಅವರು, ರೂಪಾ ಮೇಡಮ್ ಅವರು, ಅಂದರೆ ಇದು ನಿನ್ನೆ ಆ್ಯಕ್ಚುಲಿ ನಮಗೆ ಏಳು.